Hi, hello, welcome back to Kannada Filmology. ಇವತ್ತು ನಮ್ಮ ಜೊತೆ ಧರ್ಮಣ್ಣ ಸರ್ ಇದ್ದಾರೆ. ಈ upadhyaksha ಚಿತ್ರದ ಒಂದೆರಡು ಮಾತುಕತೆ ಆಡೋಣ. ಕೊನೆಯದಾಗಿ ರ್ಯಾಪಿಡ್ ಫೈರ್ ರೌಂಡ್ ಕೂಡ ಇರುತ್ತೆ, ಅವ್ರ ಜೊತೆ ತಲೆ ಆಟ ಕೂಡ ಮಾಡೋಣ. ಹಾಗಾದ್ರೆ ಬನ್ನಿ ಮತ್ತೆ ಹಾಕೋಣ. ಹಾಯ್ ಸರ್, ಹೇಗಿದ್ದೀರಾ?
ನಮಸ್ಕಾರ, ನಾನು ಆರಾಮಿದ್ದೀನಿ, ನೀವು ಹೆಂಗಿದ್ದೀರಾ?
ನಾನು ಸಖತ್ತಾಗಿದ್ದೀನಿ ಸರ್.
ಹಾಂ,
ಓಕೆ, ಹೇಗೆ ನಡೀತಾ ಇದೆ ಉಪಾಧ್ಯಕ್ಷದ ಪ್ರಮೋಷನ್ಸ್ ಎಲ್ಲ?
ಅದ್ದೂರಿಯಾಗಿ ನಡೀತಿದೆ.
ಚೆನ್ನಾಗಿ ನಡೀತಾ ಇದೆ. ಓಕೆ, upadhyaksha ಚಿತ್ರದಲ್ಲಿ ನಿಮ್ಮ ಒಂದು ಪಾತ್ರದ ಬಗ್ಗೆ ಹೇಳೋದಾದ್ರೆ ಸರ್?
ನಾನು upadhyaksha ಅವರಿಗೆ ಸದಸ್ಯ, ಚೀತು ಸಂಘದ ಸದಸ್ಯ. ನಾಲ್ಕೈದು ಜನ ಇರ್ತೀವಿ, ಅದರಲ್ಲಿ ಮೇನ್ ಸದಸ್ಯ ನಾನು.
ಓಕೆ,
ತುಂಬ ಅಂದರೆ ಮಜ್ಜವಾಗಿ ಇತ್ತು ಕ್ಯಾರೆಕ್ಟ್ರು. ಅಂದರೆ ಸದಸ್ಯ ತುಂಡೈಕ್ಳು ಸಹವಾಸ ಗೊತ್ತಲ್ಲ, ಅವೆಲ್ಲ ಇದ್ದಿದ್ದೆ ಉಪವಾಸ ಅನ್ನೋ ಥರ.
ವ್ರತ್ತು ಅಪ್ಪ.
ಯಾವಾಗ್ಲೂ ಬರೇ ಶಿವರುದ್ರೇಗೌಡರು ಅವ್ರ ಚೀಲಗಳು, ಆಮೇಲೆ ನಮ್ಗೇನೆ ಯಾರೋ ಜಾಸ್ತಿ ಮುಂದಕ್ಕೆ ಹೋಗಿ ನಮ್ಗೇನಾರು ಹರ್ಟ್ ಮಾಡಿದ್ರೆ ಅವ್ರಿಗೆ ಹೆಂಗೆ ಕ್ಲಾಸ್ ತಗೋಬೇಕು, ಅವ್ರನ್ನ ಹೆಂಗೆ ಕಟ್ ಮಾಡಬೇಕು, ಈ ಥರದ್ದು ಒಂದಿಷ್ಟು ತಲೆಹರಟೆಗಳನ್ನ ಮಾಡ್ತಾ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂತ ಕ್ಯಾರೆಕ್ಟ್ರು ಅಷ್ಟೇ ನಮಗೆ ಸೂಟ್ ಆಗೋ ಕ್ಯಾರೆಕ್ಟರ್ ಸಿಕ್ಕಿರೋದ್ರಿಂದ ಸಖತ್ತಾಗಿ ಮಾಡಿದ್ವಿ.
ಓಕೆ, ಇದರಿಂದ ರಾಜಯೋಗದಲ್ಲಿ ಕೂಡ ಒಳ್ಳೆ ಸಕ್ಸಸ್ ಕೂಡ ಕಾಣಿಸ್ಕೊಂಡ್ರಿ. ಸೊ ಅದರಲ್ಲಿ ನಾಯಕ ನಟನಾಗಿ ಮಾಡಿದ್ರಿ. ಸೊ ಇವಾಗ ಉಪಾಧ್ಯಕ್ಷದಲ್ಲಿ chikkanna ಸರ್ ಕೂಡ ನಾಯಕ ನಟ ಕಾಣಿಸ್ಕೊಂತ ಇದ್ದಾರೆ. ನೀವು ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಖಂಡಿತವಾಗ್ಲು, ಯಾಕೆಂತಂದ್ರೆ ಅವ್ರು ಬೆಳೆದು ಬಂದಿರೋ ದಾರಿ ಏನಿದೆ ಅದು ಅಷ್ಟು ಈಸಿ ಅಲ್ಲ ಅದು.
ಕರೆಕ್ಟ್.
ಆಮೇಲೆ ಒಬ್ಬ ಗಾರೆ ಕೆಲಸ ಮಾಡ್ತಿದ್ದರು, ಏನೇನೋ ಕಷ್ಟಗಳು ಆ ಇದ್ರುಗಳೆಲ್ಲ ಏನೇನೋ ಕ್ಯಾರೆಕ್ಟರ್ ಮಾಡಿ ಇವತ್ತು ಒಬ್ಬ ನಾಯಕ ನಟನ ಆಗ್ತಿರೋ ಒಂದು ಸಿನಿಮಾದಾಗೆ ಅಂತಂದರೆ is inspire, ಸುಮಾರು ಜನಕ್ಕೆ ಇನ್ಸ್ಪೈರ್ ಆಗ್ತಾರೆ. ಹಂಗೆ ಆಮೇಲೆ ಅವ್ರ ಸಿನಿಮಾಗಳೆಲ್ಲ ನೋಡ್ಕೊಂತ ಬಂದವ್ರು ನಾವೆಲ್ಲ. ಕಿರಾತಕ ಆಗಿರ್ಬೋದು, ಆಮೇಲೆ ಅಧ್ಯಕ್ಷ ಆಗಿರ್ಬೋದು, ರಾಜ ಹುಲಿ ಆಗಿರ್ಬೋದು, ಅವಾಗ ನಾವು ನಾಟಕ ಮಾಡ್ತಿದ್ದರು. ಯಾರು ಗುರು ಇಷ್ಟು ಚೆನ್ನಾಗಿ ಮಾಡ್ತಾರಲ್ಲ, ನಮ್ಮ ಮನೆ ಹುಡುಗನ ಥರನೋ ನನ್ನ ಫ್ರೆಂಡ್ ಥರನೋ ತಲೆರಟೆ ಮಾಡ್ತಾರಲ್ಲ ಅನ್ನೋ ಥರದ್ದು ಭಯಂಕರ ಒಳ್ಳೆ ಬಾಡಿ ಲ್ಯಾಂಗ್ವೇಜ್ ಅವ್ರದ್ದು. ಅದೆಲ್ಲ ಇದ್ದಾಗ ಅನ್ಸೋದು. ಇವಾಗ ಅವ್ರ ಜೊತೆಗೇನೆ ಸುಮಾರು ಸಿನಿಮಾಗಳನ್ನು ಮಾಡಿದ್ದೀನಿ. ಈಗ ಅವ್ರ ನಾಯಕನಾಗ್ತಿರೋ ಸಿನಿಮಾದಲ್ಲಿ ನಾನು ಕೂಡ ಒಂದು ಭಾಗ ಅನ್ನೋದು ತುಂಬ ಹೆಮ್ಮೆ ಇದೆ. ಒಂದು ಇನ್ಸ್ಪೈರ್ ಥರನೂ ನನಗೂ ಇನ್ಸ್ಪೈರ್ ಥರ ಅನಿಸ್ತಾರೆ ಅವರು.
ಓಕೆ, ಹಿಂದೆ ರಾಜಯೋಗ ಜೊತೆ ನಿಮ್ದು ಇಂಟರ್ವ್ಯೂ ನಾನು ಮಾಡಿದೆ ರಾಜಯೋಗದಲ್ಲಿ.
ಹೌದು,
ಸೊ ಹೇಳಿದ್ರಿ ನೀವು ರಾಜಯೋಗದಲ್ಲಿ ನಾಯಕ ನಟನ ಆಗ್ಬೇಕಂದಾಗ ದರ್ಶನ್ ಸರ್ ಹತ್ರ ಹೇಳಿದಾಗ ಅವರು ಒಳ್ಳೆ ಖುಷಿ ಆದರು ಅಂತ ಹೇಳಿದ್ರಿ. ಸೊ ಇವಾಗ ಉಪಾಧ್ಯಕ್ಷದಲ್ಲಿ chikkanna ಸರ್ ನಿಮ್ಗೆ ಯಾವತ್ತಾದ್ರೂ ಹೇಳಿದ್ರ ಇದು ಉಪಾಧ್ಯಕ್ಷದಲ್ಲಿ ನಾನು ಚಿತ್ರ ನಾಯಕ ಆಗ್ತಿದ್ದೀನಿ ಅಂತ ಹೇಳಿದ್ದೀನಿ ಅಂತ ಉಂಟಾ?
ಹಾಂ, ಅವಾಗ ರಾಬರ್ಟ್ ಟೈಮಲ್ಲೇ ಹೇಳಿದ್ರಿಂದ ಅವಲ್ಲೇ ಫಿಕ್ಸ್ ಆಗಿತ್ತು.
ಹೇಳಿದ್ರು.
ಉಮಾಪತಿ ಸರು ಇವರು ಸೇರಿ ಮಾಡ್ತಾರೆ, ಅದು upadhyaksha ಟೈಟ್ಲು ಅಂತಲೂ ಇತ್ತು. ಆದರೆ ಕೊರೋನಾದಿಂದ ಒಂಚೂರು ಮುಂದಕ್ಕೆ ಹೋಯ್ತು ಅನ್ನೋದು ಬಿಟ್ಟರೆ ಅದು ಗೊತ್ತಿತ್ತು ಅವಾಗಲೇ. ನಾನು ಅವಾಗಲೇ ಮಾಡ್ತೀನಿ ಅಂತ ಏನು ಫಿಕ್ಸ್ ಆಯಿತು. ಅಲ್ಲಿಂದ ಯಾರೇ ಬಂದ್ರೂ ನಾನೇನು ಚೇಂಜ್ ಆಗಲಿಲ್ಲ, ನಂದು ಹಂಗೆ ಇತ್ತು ಪಾತ್ರ.
ಓಕೆ, ಚಿತ್ರದಲ್ಲಿ ರವಿಶಂಕರ್ ಸರ್ ಕೂಡ ಇದ್ದಾರೆ, ಅವ್ರ ಜೊತೆ ಮಾಡಿರೋ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು.
ಹೌದು, ಮಾಡಿದ್ದೀನಿ, ಒಂದು 2-3 ಸಿನಿಮಾ ಮಾಡಿದ್ದೀನಿ ಅವ್ರ ಜೊತೆ. ಕ್ರಾಂತಿ ಆಗಿರ್ಬೋದು, ಸುಮಾರು ಒಂದು 3-4 ಸಿನಿಮಾ ಮಾಡಿದ್ದೀನಿ. chikkanna ಸರ್ ಜೊತೆನೂ ಮಾಡಿದ್ದೀನಿ. ಇದು ಏನಂತಂದ್ರೆ ಅವರೆಲ್ಲ ಒಂದು ಲೆಜೆಂಡ್ರಿಗಳು. ತುಂಬ ಏನಂತಾರೆ ಅದಕ್ಕೆ, ಅವ್ರ ಬಗ್ಗೆ ಮಾತಾಡೋದು ಅಷ್ಟು ಅದು ದೊಡ್ಡವರು ನಾವಲ್ಲ, ಆದ್ರೆ ಅವ್ರ ಅಭಿನಯ, ಅವ್ರು ಮಾಡಿರೋ ಕೆಲಸಗಳು, ಆಮೇಲೆ ಅವ್ರು ಮಾಡಿರೋ ಅಷ್ಟು ಸಾವಿರಾರು ಡಬ್ಬಿಂಗ್ ಸಿನಿಮಾಗಳು, ಅವೆಲ್ಲ ನೋಡಿದಾಗ ಒಂದೊಳ್ಳೆ ಏನಂತಾರೆ ಅದಕ್ಕೆ, ಒಂದೊಳ್ಳೆ ಗ್ರಂಥದ ಜೊತೆ ನಾವೇನೋ ಈಗೇನೋ ಬರವಣಿಗೆ ಬರ್ಕೊಂಡು ಕೂತಿದ್ದೀವಿ ಅನ್ನೋ ಥರ ಅನ್ಸುತ್ತೆ. ಅವ್ರು ಏನು ಮಾತಾಡಿದ್ರು ಅದು ನಮಗೆ ಅವ್ರ ಅನುಭವ ಹಂಚ್ಕೊಂಡಾಗ ಓ ಹಿಂಗೆಲ್ಲ ಮಾಡಿರಲ್ಲ ಗುರು ಅನ್ನೋ ಥರ ಎಲ್ಲ ಅನ್ಸುತ್ತೆ. ಒಂದೊಳ್ಳೆ ಏನಂತಾರೆ ಕಲಿಯೋಕ್ಕೆ ಒಳ್ಳೆ ಕಲಿಕೆ ಇತ್ತು ಅವ್ರ ಜೊತೆಗಾಗಲಿ, ಆಮೇಲೆ ಕರಿ ಸುಬ್ಬು ಸರ್ ಜೊತೆ, ಅರಸು ಅವ್ರ ಜೊತೆ, ನಾಯ್ಡು ಅವ್ರ ಜೊತೆ ಆಯಿತಾ, ಸುಮಾರು ಜನ ಸೀನಿಯರ್ ಆರ್ಟಿಸ್ಟ್ಗಳಿದ್ದಾರೆ. ಅದ್ರ ಜೊತೆಗೆ ಶಿವರಾಜ್ ಕೇರ್ಪೇಟೆ ಅವರು, ಆಮೇಲೆ ಸಾಧು ಕೋಕಿಲ ಸರು, ಸುಮಾರು ಜನ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ.
ಅದಕ್ಕೆ ಹೋಗಿಲ್ಲ ಸರ್.
ಅವ್ರದ್ದೆಲ್ಲ ಒಂದು ಅನುಭವ ನಮ್ಮ ಹತ್ರ ಹೇಳಿದಾಗ ಕಲಿಯೋಕ್ಕೆ ಒಳ್ಳೆ ಅವಕಾಶ ಸಿಕ್ತು.
ಸೋಷಿಯಲ್ ಮೀಡಿಯಲ್ಲಿ ಸರ್ವೇಸಾಮಾನ್ಯವಾಗಿ ಈ ಕಮೆಂಟ್ಸ್ ಇದ್ದೇ ಇರುತ್ತೆ ಸರ್, ಯಾಕೆ ಕಾಮಿಡಿಯನ್ನು ಆ್ಯಕ್ಟರ್ ಆಗಬೇಕನ್ನೋದು ಒಂದು ಜನಗಳ ಒಂದು ಇರುತ್ತೆ, ಹೀರೋ ಆಗಬೇಕು ಸರ್, ಕಾಮಿಡಿಯನ್ ಯಾಕೆ ಆ್ಯಕ್ಟರ್ ಹೀರೋ ಆಗಬೇಕನ್ನೋದು ಇದ್ದೇ ಇರುತ್ತೆ.
ಹೀರೋ ಆಗಬೇಕು ಅಂತ. ಹಾಂ,
ಸೊ ಆ ಒಂದು ಕಮೆಂಟ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಹೇಳಲ್ಲ.
ಓಕೆ,
ಏನಂತಂದ್ರೆ ಏನು ಗೊತ್ತಾ, ಈಗ ಏನೋ ಒಂದು ಕಾಮಿಡಿಯನ್ ಮಾಡ್ತೀವಿ ಅಂತಂದ್ರೆ ಅವ್ನು ಹೀರೋ ಅಂದ ತಕ್ಷಣ ನೀವು ಯಾಕೆ ಅವನ್ನ ಆ ರೇಂಜಿಗೆ ನೋಡ್ತೀರಲ್ಲ, ಹಂಗಲ್ಲ.
ಕರೆಕ್ಟ್,
ಈಗ chikkanna ಸರು ಹೀರೋ ಏನಕ್ಕಾಗಿದ್ದು, upadhyaksha ಆ ಕ್ಯಾರೆಕ್ಟರ್ ಮಾಡಿ ಸಕ್ಸಸ್ ಆಗಿದ್ದಾರೆ ಅವರು. ಆ ಸಕ್ಸಸ್ ಇರೋದನ್ನೇ ಉಪಾಧ್ಯಕ್ಷನ ಕ್ಯಾರೆಕ್ಟ್ರೇ ಅವರು ಉಪಾಧ್ಯಕ್ಷದಲ್ಲಿ ಕ್ಯಾರಿ ಮಾಡಿರೋದು ಅಲ್ವಾ. ಇದರಲ್ಲಿ ಎಕ್ಸ್ಪೆಕ್ಟೇಷನ್ ಏನು? ಅಲ್ಲೇನು ಕಾಮಿಡಿ ಮಾಡಿದರೆ ಇಲ್ಲೂ ಅದೇ ಕಾಮಿಡಿ ಮಾಡಿರೋದು, ಅದೇ chikkanna ಸರು. ಅದ್ರಲ್ಲಿ ಒಂದು 80% 70% ಇರೋರು, ಇದ್ರಲ್ಲಿ 100% ಇದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ, ಎಕ್ಸ್ಟ್ರಾ ಒಂದು ಸಾಂಗ್ ಆಡಿದ್ದಾರೆ, ಸೂಪರಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅಷ್ಟೇ. ಅಷ್ಟು ಬಿಟ್ರೆ ಅದೇ chikkanna ಅಲ್ವಾ. ಒಂದು ಹೀರೋಗೂ ಹೀರೋ ಅಂಥವೇನು ವ್ಯತ್ಯಾಸ ಅಂತ ಅನ್ಸಲ್ಲ.
ವ್ಯತ್ಯಾಸ ಇಲ್ಲ,
ಇಡೀ ಸಿನಿಮಾ ಅವ್ರು ಹೆಗಲ ಮೇಲೆ ಹಾಕೊಂಡು ಹೋಗ್ತೀರಾ. ಆಮೇಲೆ ಯಾಕೆ ಮಾಡಬಾರ್ದು, ಕ್ಯಾರೆಕ್ಟರ್ಗಳು ಬಂದಾಗ ಯಾಕೆ ಮಾಡಬಾರ್ದು ಅಲ್ವಾ. ಈಗ ಅವರಿಗೆ ಈಗ upadhyaksha ಅಂತ ನೀವು ಕನ್ನಡ ಇಂಡಸ್ಟ್ರಿಲಿ ಇನ್ನೊಬ್ರನ್ನ ಊಹಿಸ್ಕೊಳ್ಳಿ ನೋಡೋಣ, ಯಾಕೆ ಹೆಂಗೆ ಬರುತ್ತೆ?
ಪರವಾಗಿಲ್ಲ ಬರಲ್ಲ, ಆ ಕ್ಯಾರೆಕ್ಟರ್ ಆಗ್ಬೇಕಂತಾನೆ ಫಿಟ್ ಇರುತ್ತೆ.
ಬೇರೆ ಯಾರೇ ಮಾಡಿದ್ರು ಅಷ್ಟು ತೂಕ ಇರಲ್ಲ, ತೂಕ ಸಾಧ್ಯನೇ ಇಲ್ಲ. ಹಂಗಾಗಿ ಅದೇ ಬಂದಿರೋದ್ರಿಂದ ಒಪ್ಕೊಂಡಿರೋ ಹೊರ್ತು ಈ ಹೀರೋ ಆದ ತಕ್ಷಣ ಏನೋ ಚೇಂಜ್ ಆಗ್ಬಿಡ್ತಾರೆ ಹಂಗೆಲ್ಲ ಇಲ್ಲ, ನನಗೇನು ಅನ್ಸಿಲ್ಲ ಹಂಗೆ. ಆಮೇಲೆ ಯಾಕೆ ಮಾಡ್ಬೋದು, ಈಗ ನಾ ರಾಜಯೋಗ ನನಗೆ ಸೂಟ್ ಆಗೋ ಥರ ಒಂದು ಕ್ಯಾರೆಕ್ಟರ್ ಬಂತು, ನಾನು ಮಾಡಿದೆ.
ಮಾಡಿದ್ರಿ
ಅದ್ರದ್ದು ವಿಮರ್ಶೆಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ ಎಷ್ಟು ಚೆನ್ನಾಗಿ ಮಾಡಿದ್ವಿ, ಎಲ್ಲರೂ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಆಯ್ತಾ. ಈ ಥರದ ಕತೆಗೆ ನೀನು ಸೂಟ್ ಆದೋ ಇಲ್ಲ, ನೀನು ಸೂಟ್ ನಿನ್ನೂ ನೋಡ್ಕೊಂಡು ಕತೆ ಬರೋದ್ರ ಗೊತ್ತಿಲ್ಲ ಗುರು, ಅಷ್ಟು ಪರ್ಫೆಕ್ಟ್ ಇದೆ ಅಂತಂದ್ರು ಸಾಕಲ್ಲ, ನಾವು ಆಯ್ಕೆ ನಮ್ಗೆ ಕರೆಕ್ಟ್ ಇದೆ ಅಂತ ಆಯ್ತಲ್ಲ. ಹಂಗೆ ನೀವು 100ಕ್ಕೆ 100 ಯಾರನ್ನೂ ನಂಬ್ಸಕ್ಕೂ ಆಗಲ್ಲ, ಯಾರನ್ನೂ ಮೋಸ ಮಾಡೋಕ್ಕೂ ಆಗಲ್ಲ ಆಯ್ತಾ. ಎಲ್ಲ ಇರುತ್ತೆ ಅಡೆತಡೆಗಳು, ಅದನ್ನ ಮೀರಿ ಬೆಳಿಬೇಕು ನೀನು. ಬೆಳೆದ್ಮೇಲೆ ಅವ್ರು ಹೇಳ್ತಾರೆ ಹೌದಲ್ಲ ಗುರು ಕರೆಕ್ಟು, ನಾವು ಅವತ್ತು ಹಂಗೆ ಕಮೆಂಟ್ ಹಾಕ್ಬಿಟ್ಟಿದ್ವಿ, ಅವರೇ ತಿತ್ಕೊಂತಾರೆ. ಆಮೇಲೆ ಇರುತ್ತವಲ್ಲ ಅವಕ್ಕೆಲ್ಲ ತೀರಾ ಅದಕ್ಕೆ ನಾವು ಮತ್ತೆ ಅದಕ್ಕೆ ಏನೋ ಹೇಳ್ತಾರಲ್ಲ, ಕೆಂಡಕ್ಕೆ ಸೀಮೆಣ್ಣೆ ಆಗಲಿ ಇದೆಲ್ಲ ಸುರಿಬಾರ್ದು, ದೊಗ್ಗಂತ ಉರಿಯುತ್ತೆ. ಅದ್ರ ಪಾಡಿಗೆ ಅದು ಕೆಂಡೋದು ಇದ್ರೊಳಗೆ ಬೂದಿ ಒಳಗೆ ಮುಚ್ಕೊಂಡಿರುತ್ತೆ, ಅದಕ್ಕೆ ಬಿಟ್ಟು ಬಿಡೋಕೆ ಅಷ್ಟೇ ಕಲಾವಿದ್ರ ಲಕ್ಷಣ, ಅಷ್ಟೇನೇನಿಲ್ಲ.
ಸೊ ಯಾವುದೇ ಪಾತ್ರ ಕೊಡಲಿ ಅದು ಜೀವ ತುಂಬಿಸೋದೇ ಒಂದು ಅಷ್ಟೇ. ಓಕೆ, ಸಿಂಪಲ್ ಮನುಷ್ಯ ಧರ್ಮಣ್ಣ. ಕೆಲವೊಂದಿಷ್ಟು ವಿಡಿಯೋಗಳು ವೈರಲ್ ಆಗಿರೋದನ್ನು ನೋಡಿದ್ದೀನಿ. ಬಸ್ ಸ್ಟ್ಯಾಂಡ್ಗೆ ಹೋಗ್ತಾರೆ, ಅಲ್ಲಿ ಹೂಗಳನ್ನ ತಂದು ಹಾಕ್ತಾರೆ, ನಾರ್ಮಲ್ ಆಗಿರೋ ಬದುಕು ಬದುಕ್ತಾರೆ. ಸೊ ಎಷ್ಟು ಡೌನ್ ಟು ಅರ್ತ್, ಏನಿದು ಸೀಕ್ರೆಟ್ ಅಂತ ಕೇಳ್ಬೋದು?
ಅಷ್ಟೇ ಜೀವನ. ಜೀವನ ಭಾಳ ಸೀದಾ ಇರುತ್ತೆ, ಸರಳವಾದ ಜೀವನ ಸುಂದರವಾಗಿರುತ್ತೆ ಅಂತ. ಅದು ಯಾವಾಗಲೂ ಅಷ್ಟೇನೆ, ಸರಳತೆ ಯಾವಾಗ ನಾವು ಇರ್ತೀವಿ, ಸುಮಾರು ಜನ ನಮ್ಗೆ ಏನು ಗೊತ್ತಿರ್ತಾರೆ, ಅವರೇ ಫ್ರೆಂಡ್ಸ್ ಇರ್ತಾರೆ, ಅವರೇ ಫ್ಯಾಮಿಲಿ, ತುಂಬ ಏನೂ ಅಡೆತಡೆಗಳಿರಲ್ಲ ಆಯ್ತಾ. ಒಂದಿಷ್ಟು ಜನ ನಮ್ಮನ್ನು ಮಾತಾಡಿಸಿ, ಟ್ರೈನಾಗ ಓಡಾಡ್ಬೇಕಾರಾಗ್ಲಿ ಬಸ್ಸಾಗ ಓಡಾಡ್ಬೇಕಾರಾಗ್ಲಿ, ನಾವೆಲ್ಲ ಎಲ್ಲ ಕಡೆನೂ ಪ್ರಚಾರನೂ ಮಾಡಿದ್ವಿ. ಅವಾಗೆಲ್ಲ ಅಂತಾರೆ, ಓ ಗುರು ನೀನು ನೋಡ್ರಿ ಆಕ್ಟ್ರು ಇಲ್ಲೆಲ್ಲ ಬಂದು ಪ್ರಚಾರ ಮಾಡ್ತಿಲ್ಲ ಗುರು. ಗುರು ನಮ್ಮ ಧರ್ಮ, ಅದು ನಮ್ಮ ಕರ್ತವ್ಯ. ಒಂದು ಸಿನಿಮಾ ಮಾಡ್ತಿದ್ವಿ ಅಂತಂದ್ರೆ ಆ ಸಿನಿಮಾಕ್ಕೆ ಅವ್ರು ಯಾವಾಗ ಕರೆದ್ರು ಹೋಗ್ಬೇಕಾದ್ರೆ ನಮ್ಮ ಕಲಾವಿದರಾಗಿ ಕರ್ತವ್ಯ, ನಾವು ಹೋಗೇ ಹೋಗ್ತೀವಿ ಅಲ್ವಾ. ಹಂಗೆ ನಮಗೆ ಸಿಂಪಲ್ ಸಿಟಿ ತುಂಬ ಇಷ್ಟ, ನಾವು ಬೆಳೆದಿದ್ದೇ ಹಂಗೆ. ಹಂಗಾಗ್ಬಿಟ್ಟು ನಮಗೆ ಭಾಳ ಜನ ನನ್ನ ಫ್ರೆಂಡ್ಸು ಗಿಂಡ್ಸು ಎಲ್ಲ ಟ್ರೈ ಮಾಡಿದ್ರು, ಡ್ರೆಸ್ಸಲ್ಲಿ ಚೇಂಜ್ ಮಾಡಕ್ಕೆ ಹೋಗ್ತೀವಿ, ನಿನ್ನ ಭಾಷೆಯಲ್ಲಿ ಚೇಂಜ್ ಮಾಡಕ್ಕೆ, ಅವ್ರಿಗೆಲ್ಲ ಗೊತ್ತಾಯ್ತು ನಿನ್ನ ಚೇಂಜ್ ಮಾಡೋಕ್ಕಲ್ಲ, ಏನಾರ ಮಾಡ್ಕೆ ಗುರು ಒಂದು ಬಿಟ್ಟೆ ಹೋದ ಎಷ್ಟು ಹಂಗಾಗಲ್ಲ ಅದು.
ನಮಗೆ ಸೂಟ್ ಆಗ್ಲಿಲ್ದನ್ನ ಈಗ ನೋಡಿ, ನಾನು ಹಿಂಗೆ ಇದೀನಲ್ಲ, ಇದು ನಾನು ರಿಯಾಲಿಟಿ. ಈಗ ನೀನು ಎಷ್ಟು ವರ್ಷ ಬೇಕಾದ್ರೂ ಹಿಂಗೆ ಇರ್ತೀನಿ.
ಹೌದು,
ಒಂದ್ಸತಿ ತೋರ್ಪಡಿಕೆಗೆ ಸ್ಟೈಲಾಗಿ ಏನೋ ಮಾತಾಡೋಕೆ ಶುರು ಮಾಡಿದೆ ಅಂದರೆ ಅದು ಇಡೀ ಲೈಫ್ ಲಾಂಗ್ ಅದನ್ನೇ ಆ್ಯಕ್ಟಿಂಗ್ ಕಂಟಿನ್ಯೂ ಮಾಡ್ಬೇಕಾಗತ್ತೆ ನಾನು.
ಕರೆಕ್ಟ್.
ಅದು ನನಗೆ ಬೇಡ, ನಾನು ಆ್ಯಕ್ಟಿಂಗ್ ಮಾಡೋಕೆ ಬಂದಿಲ್ಲ. ಆ್ಯಕ್ಟಿಂಗ್ ಮಾಡೋ ಸ್ಕ್ರೀನ್ ಮೇಲೆ ಅಷ್ಟೇ, ನಾನು ಜೀವನದಲ್ಲ ನಾರ್ಮಲಾಗಿ ಇರ್ತೀನಿ.
ಹೆಂಗಿರ್ತೀರ ಹಂಗಿರಕ್ಕೆ ಇಷ್ಟಪಡ್ತೀರಾ. upadhyaksha ಚಿತ್ರದ promotion Darshan sir police station ಮುಂದೆ ಮಾಡ್ತಾರೆ, ಆ ಮೂಮೆಂಟ್ ನೆನ್ಸ್ಕೊಳ್ಳೋದಾದ್ರೆ?
ಖುಷಿ ಆಗುತ್ತೆ.
ಓಕೆ,
ಅಂದರೆ ಅಲ್ಲಿ ಇದ್ದಿದ್ದು ಎಷ್ಟು ಕುತೂಹಲ ಇತ್ತು ಅಂದ್ರೆ ಈಗ ಏನು ಹೇಳ್ತಾರೆ ಅನ್ನೋ ಥರದ್ದಿತ್ತು.
ಹಾಂ,
ಆದ್ರೆ ಸಿಂಪಲ್ ಆಗಿ ಎಷ್ಟು ಚೆನ್ನಾಗಿ ಮುಗಿಸಿದ್ರು ಅಂದರೆ ಅದ್ರ ಜೊತೆಗೆ ಒಂದು ಐಪು ಆಗೋಯ್ತು, ಐಪ್ ಕ್ರಿಯೇಟ್ ಆಗೋಯ್ತು ಅಲ್ಲಿಂದನೇ.
ಓಕೆ, ಒಂದು ಐಪ್ ಕ್ರಿಯೇಟ್ ಆಯಿತು.
ಜನವರಿ 20 ತಾರೀಕು upadhyaksha ಬರುತ್ತೆ, ನಿಮ್ ಅದಕ್ಕೆ ಸಪೋರ್ಟ್ ಮಾಡಿ ಅನ್ನೋ ಥರ.
ಓಕೆ,
ಒಂದು ಸಿಂಪಲ್ ಆಗಿ ಉತ್ತರನೂ ಕೊಟ್ಟಂಗಿರ್ಬೇಕು, ಜೊತೆಗೆ ಅದ್ರ ಜೊತೆಗೆ ಒಬ್ರಿಗೆ ಫ್ರೆಂಡಿಗೆ ಸಪೋರ್ಟು ಮಾಡಬೇಕು ಅನ್ನೋದು ಇದೆ ಗೊತ್ತಾ, ಅದು ಎಕ್ಸ್ಟ್ರಾರ್ಡಿನರಿ. ಅದು ಎಷ್ಟು ವೈರಲ್ ಆಯ್ತು ಎಲ್ಲರಿಗೂ ಗೊತ್ತದು. ಅಲ್ಲಿಂದ ಇನ್ನೂ upadhyaksha ಇನ್ನೊಂಚೂರು ಸ್ಟೆಪ್ ಮೇಕಿದ್ದಳ್ತು.
ಜಾಸ್ತಿ ನೋಡ್ತಾ ಇರೋ ಜನ. ಓಕೆ, ನೀವು ಮೂಲತಃ ರಂಗಭೂಮಿಯವರಾಗಿರೋದ್ರಿಂದ ತುಂಬ ಸಾಕಷ್ಟು ನಾಟಕಗಳು ಮಾಡಿರ್ತೀರಾ. ಸೊ ಅಲ್ಲಿರೋ ಎನ್ವಿರಾನ್ಮೆಂಟ್ಗೂ ಮತ್ತು ಈ ಕ್ಯಾಮ್ರಾ ಮುಂದೆ ಇರೋ ಎನ್ವಿರಾನ್ಮೆಂಟ್ಗೂ ತುಂಬ ವ್ಯತ್ಯಾಸನ ಇರುತ್ತೆ. ಲೈಕ್ ಒಂದು ಕಾಮಿಡಿ ಟೈಮಿಂಗ್ ಆಗಿರ್ಬೋದು, ಒಂದು ಎಮೋಷನಲ್ ಕ್ಯಾರಿ ಆಗಿರ್ಬೋದು. ಸೊ ಅದನ್ನೆಲ್ಲ ಯಾವ ಥರ ಪ್ರಿಪೇರ್ ಆಗ್ತಿದ್ರಿ ಬಂದಾಗೆಲ್ಲ?
ಅಲ್ಲಿ ಬ್ರಾಡಾಗಿ ಮಾಡ್ತೀವಿ ರಂಗಭೂಮಿಲಿ.
ಓಕೆ,
ನೀನು ಎಷ್ಟು ಜೋರಾಗಿ ಎಷ್ಟು ಅತಿಯ ಕೈ ಕಾಲು ಆಡಿಸ್ಕೊಂಡು ಹೆಂಗ್ ಮಾಡ್ತೀಯ ಅದು ಕರೆಕ್ಟು. ಕ್ಯಾಮ್ರಾಕ್ಕೆ ಅಂತ ಬಂದಾಗ ಇಲ್ಲಿ ಕ್ಲೋಸು, ಮಿಡ್ಡು, ವೈಡು ಏನೇನೋ ಶಾರ್ಟ್ಸ್ಗಳನ್ನ ಡಿವೈಡ್ ಮಾಡುತ್ತೆ. ಆ ಶಾರ್ಟ್ಸ್ಗಳಿಗೆ ಸಂಬಂಧಪಟ್ಟಂಗೆ ಒಂದಿಷ್ಟು ಹಾಕ್ತೀವಿ. ಕೆಲವು ಸತಿ ಕ್ಲೋಸ್ ಇಟ್ಟಾಗ ನೀವು ಕೈ ಕಾಲು ಆಡಿಸ್ಬಾರ್ದು, ಕಣ್ಣಲ್ಲೇ ಮುಖದಲ್ಲೇ ಅಷ್ಟೇ ಎಕ್ಸ್ಪ್ರೆಷನ್.
ಓಕೆ,
ಇವೆಲ್ಲ ನಮಗೆ ಗೊತ್ತಿರಲ್ಲ ಫಸ್ಟ್ ರಂಗಭೂಮಿ. ಇಷ್ಟೇ ವ್ಯತ್ಯಾಸ ಇರೋದು, ಇನ್ನೇನು ವ್ಯತ್ಯಾಸ ಇಲ್ಲ ಆಯ್ತಾ. ಈ ವ್ಯತ್ಯಾಸನ ಯಾರು ಒಂದು ಸಣ್ಣ ಸೆಟಲ್ಡ್ ವ್ಯತ್ಯಾಸನ ರಂಗಭೂಮಿ ಸಿನಿಮಾಗೆ ಬರೋರು ತಿಳ್ಕೊಂಬಿಟ್ರೆ ಮತ್ತೆಲ್ಲೂ ತಿರುಗಿ ನೋಡೋ ಅವಶ್ಯಕತೆನೇ ಇಲ್ಲ. ಸಣ್ಣ ಸಣ್ಣ ಊರು ಅಷ್ಟೇ, ಚಿಕ್ಕ ಚಿಕ್ಕದು ಆಯ್ತಾ.
ಚಿಕ್ಕ ಚಿಕ್ಕ
ಸಿನಿಮಾಕ್ಕೂ ಡ್ರಾಮಕ್ಕೂ ಆಮೇಲೆ ಟಿವಿಲಿ ಬರೋ ಒಂದಿಷ್ಟು ಸೆಲೆಬ್ರಿಟಿ ಶೋಗೂ ಒಂದು ಸಣ್ಣ ಸಣ್ಣ ವ್ಯತ್ಯಾಸ ಇದೆ. ಆ ವ್ಯತ್ಯಾಸ ಗೊತ್ತಿಲ್ದಂಗೆ ಎಲ್ಲ ಕಡೆನೂ ಒಂದೇ ಥರ ಓವರಾಗಿ ಮಾಡಿಬಿಟ್ರೆ ಕನೆಕ್ಟ್ ಆಗಲ್ಲ, ಅಷ್ಟೇ ವಿಷಯ. ಇನ್ನೇನು ಅದ್ರಾಗ ಏನು ದೊಡ್ಡ ಇದೇನಿಲ್ಲ. ನನಗೆ ಗೊತ್ತಿರೋ ಸತ್ಯ ಇದು, ನಾನು ತಿಳ್ಕೊಂಡಿರೋ ಸತ್ಯ ಇದು. ಯಾಕೆ ನಾನು ನಾಟಕ ಮಾಡ್ಕೊಂಡ್ರೆ ಮುಂದೆ 7-8 ವರ್ಷ ತುಂಬ ಚೆನ್ನಾಗಿ ಗೊತ್ತು. ಸ್ಟೇಜ್ ಶೋ ಎಲ್ಲ ಮಾಡಿದ್ದೀವಿ, ನಾಟಕ ಮಾಡಿದ್ದೀನಿ. ಅಲ್ಲಿಗೂ ಇಲ್ಲಿಗಿರೋ ವ್ಯತ್ಯಾಸನ ನಮಗೆ ಪೃಥ್ವಿ ಕುಲಕರ್ಣಿ ಅಂತ ಅವ್ರು ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಫಸ್ಟಿಗೆ ನಾನು ಪಾಂಡುರಂಗಿಟ್ಟಲ್ಲ ಪಾರ್ವತಿ ಪರಮೇಶ್ವರ ಮಾಡ್ಬೇಕಾದ್ರೆ ಅವ್ರು ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಇಷ್ಟಿಷ್ಟೇ ವ್ಯತ್ಯಾಸ ಇರುತ್ತೆ ಧರ್ಮಣ, ತಿಳ್ಕೊಬೇಕಷ್ಟೇ ನೀವು, ಅದು ತಿಳ್ಕೊಂಬಿಟ್ರೆ ಈಸಿ ಆಗ್ಬಿಡುತ್ತೆ ಅಂತ. ಅವಾಗಿಂದನೇ ಅವ್ರು ಹೇಳಿದ್ನೆಲ್ಲ ಗೈಡ್ ಮಾಡ್ತಾ ಆಮೇಲೆ ಸಿನಿಮಾಗಳನ್ನ ಮಾಡ್ತಾ ಮಾಡ್ತಾ ಬಂದಾಗ ಗೊತ್ತಾಗ್ತಾ ಹೋಯ್ತು ನಮಗೂ, ಹೌದು ಗುರು ಇಷ್ಟೇ ಇರೋದು ಇದು ಅಂತ.
ನಿಧಾನ. ಓಕೆ, ಕಾಟೇರ ಸಕ್ಸಸ್ ಬಗ್ಗೆ ಏನು ಹೇಳ್ತೀರಾ? ದರ್ಶನ್ ಸರ್ ಕಾಟೇರ.
ಇನ್ನೇನು ಕಾಟೇರ ಸಕ್ಸಸ್ಸು ಕನ್ನಡದ ಸಕ್ಸಸ್ಸು ಅಷ್ಟೇ.
ಓಕೆ
ಈ ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಅಷ್ಟೇ. ಯಾಕೆಂದರೆ ಅದು ನಮ್ಮ ಮಣ್ಣಿನ ಸೊಗಡಿನ ಸಿನಿಮಾ. ಆಮೇಲೆ ಏನಂತಾರೆ ಅದಕ್ಕೆ, ಹಿಂಗೇನಪ್ಪ, ನಮ್ಮ ಮಣ್ಣಿನ ಸೊಗಡಿನ ಸಿನಿಮಾ, ನಮ್ಮ ಬಾಸ್ ಸಿನಿಮಾ ಆಯಿತಾ. ಒಂದೊಳ್ಳೆ ಕಂಟೆಂಟ್ನ ಕೊಟ್ಟರೆ ಜನ ಕೈ ಬಿಡಲ್ಲ ಅನ್ನೋದಕ್ಕೆ ಮತ್ತೊಂದು ದೊಡ್ಡ ಉದಾಹರಣೆ, ದೊಡ್ಡ ಸಾಕ್ಷಿ. ಆಮೇಲೆ ಏನಂತಾರೆ ಅದಕ್ಕೆ, ಬಾಸ್ನ ಇನ್ನೊಂದು ಮುಖ ಅದರಲ್ಲಿ ಎಲ್ಲ ನೋಡಿದ್ದು, ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ರು. ಅದೇ ಹೇಳಿದ್ನಲ್ಲ, ಕಾಟೇರ ಅಂದರೆ ನಮ್ಮ ಕನ್ನಡ ಸಿನಿಮಾ, ದೊಡ್ಡ ಹೆಮ್ಮೆಯ ಸಿನಿಮಾ ಅಂತ ಹೇಳಿ.
ಓಕೆ, Sir, director sir Anil sir ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಅನಿಲ್ ಸರ್ ಬಗ್ಗೆ ಹೇಳಲೇಬೇಕು, ಯಾಕೆಂತಂದ್ರೆ ಒಂದು 6-7 ಸಿನಿಮಾ ಮಾಡಿದ್ದಾರೆ ಅವರು, ಎಲ್ಲ ಒಳ್ಳೊಳ್ಳೆ ಸಿನಿಮಾಗಳನ್ನೇ ಕೊಟ್ಟಿದ್ದಾರೆ. ರಾಂಭಟೂನು ಅವರೇ ಮಾಡಿದ್ರು, ಶಕ್ತಿ ಅಂತ ಮಾಡಿದ್ರು, ದಿಲ್ವಾಲ ಮಾಡಿದ್ರು, ಸುಮಾರು ಸಿನಿಮಾಗಳನ್ನೆಲ್ಲ ಮಾಡಿದ್ದಾರೆ. ಒಳ್ಳೆ ಅದ್ಭುತವಾದ ರೈಟ್ರಾಗಿ ಅವ್ರು ಎಂಟ್ರಿ ಆಗಿದ್ದು, ಸಖತ್ ಒಳ್ಳೆ ಟೈಮಿಂಗ್ ಪಂಚ್ಗಳನ್ನು ಬರೀತಾರೆ ಅವರು.
ಓಕೆ
ಆ ಪಂಚ್ಗಳನ್ನು ನಾವು ನೀಟಾಗಿ ಹೇಳ್ಬಿಟ್ರೆ ಸಾಕು, ತೆರೆ ಮೇಲೆ ಸಖತ್ತಾಗಿ ವರ್ಕೌಟ್ ಆಗುತ್ತೆ. ತುಂಬ ಚೆನ್ನಾಗಿ ನಮ್ಮನ್ನೆಲ್ಲ ಕಲಾವಿದರಿಗೆಲ್ಲ ತುಂಬ ಸಪೋರ್ಟ್ ಹಿಂಗಿರುತ್ತೆ ಹಿಂಗಿರುತ್ತೆ ಅಂತೆಲ್ಲ ಹೇಳಿ ನೀಟಾಗಿ ನಮ್ಮ ಮುಂದೆ ಹೆಂಗೆ ತಗೋಬೇಕು, ಹೆಂಗೆ ದುಡಿಸ್ಕೋಬೇಕು ಚೆನ್ನಾಗಿ ದುಡಿಸ್ಕೊಂಡಿದ್ದಾರೆ ಅನಿಲ್ ಸರ್.
ಓಕೆ, ರಾಜಯೋಗ ನಂತರ upadhyaksha ಮಾಡ್ತಾ ಇದ್ದೀರಾ. ಸೊ ಈ ಚಿತ್ರದಲ್ಲಿ ನಿಮ್ಮ ಒಂದು ಲೈಫ್ ಟರ್ನಿಂಗ್ ಪಾಯಿಂಟ್ ಸಿಗ್ಬೋದು ಅಂತ ಅನ್ಕೊಳ್ತೀರಾ?
ಖಂಡಿತ ರಾಜಯೋಗದಲ್ಲಿ ಒಂದಿಷ್ಟು ಬೇರೆ ಥರದ ದಾರಿಗಳು ಓಪನ್ ಆಯಿತು ಅಂತಂದ್ರೆ ಒಂದಿಷ್ಟು ಕತೆಗಳಿಗೆ ಆಲ್ರೆಡಿ ಒಂದು 5-6 ಕತೆಗಳನ್ನು ಕೇಳಿದ್ದೀನಿ. ಆದರೆ ನಮಗೆ ನಂದು ಹೆಂಗೆ ಅಂತಂದರೆ ಮೈನ್ ಮಾಡಬೇಕು ಅಂತಂದ್ರೆ ನನಗೆ ಪಾತ್ರ ಪರ್ಫೆಕ್ಟ್ ಹೌದು ಇದು ಮಾಡಲೇಬೇಕು ಅಂತ ಸ್ಪಾರ್ಕ್ ಆಗಬೇಕು, ಅಲ್ಲಿ ತನಕ ಮಾಡಲ್ಲ. 4-5 ಕತೆ ಕೇಳಿದ್ದೀನಿ, ಒಂದೇನೋ ಒಂಚೂರು ಏನೋ ಈ ಸಣ್ಣ ಪುಣ್ಣ ಚೇಂಜಸ್ ಹಿಂಗೆ ಮಾಡ್ಬೋದಾ ಅಂತ ಏನೋ ಮಾತುಕತೆ ನಡೀತಿದೆ. ಇನ್ನು 3-4 ನನಗೆ ಅಷ್ಟು ಅವು ಸೂಟ್ ಆಗ್ತಿಲ್ಲ, ಹಂಗಾಗಿ ಮಾಡಲ್ಲ. ಇನ್ನೂ ಒಂದು 2-3 ಈಗ ಮತ್ತೆ ಕಾಲ್ ಮಾಡಿ ಇದಾವೆ, ಸುಮಾರು ಜನ ಕಾಲ್ ಮಾಡ್ಯಾರ ಈಗ ಕೇಳಿ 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 ಅಂತ. ಆದರೆ ಅಷ್ಟು ಬೇಗನೂ ಇದು ಮಾಡಲ್ಲ, ಯಾಕೆಂದ್ರೆ ಈಗ ಸುಮಾರು 4-5 ಸಿನಿಮಾಗಳು ಅರ್ಧ ಅರ್ಧಕ್ಕಾಗಿರೋ ಇದಾವೆ ಸಿನಿಮಾಗಳಿದಾವೆ, ಅದನ್ನ ಮುಗಿಸ್ಬೇಕು. ಈಗ ಒಂದು 3-4 ಸಿನಿಮಾ ಕಾಮಿಡಿ ಕ್ಯಾರೆಕ್ಟರ್ಗಳು ಒಪ್ಕೊಂಡಿದ್ದೀನಿ, ಅವನ್ನ ಮುಗಿಸ್ಬೇಕು. ಅದ್ರ ನಡುವೆ ಮತ್ತೆ ಯಾವಾಗಾದ್ರು ಇನ್ನೊಂದು 5-6 ತಿಂಗಳೊಳಗೆ ಮತ್ತೊಂದು ಆ ಥರದ್ದು ಚೆನ್ನಾಗಾಗಿ ಒಂದು ಒಳ್ಳೆ ಪ್ರೊಡಕ್ಷನ್ನು, ಒಂದು ಒಳ್ಳೆ ಪ್ರೊಡ್ಯೂಸರ್ ಬಂದರೆ ಖಂಡಿತ ಮತ್ತೊಂದು ಅನೌನ್ಸ್ ಮಾಡ್ತೀವಿ.
ನೆಕ್ಸ್ಟ್ ಅಪ್ಡೇಟ್ಸ್ ನಿಮ್ಮದು, ನೆಕ್ಸ್ಟ್ ಮುಂದಿನ ಚಿತ್ರ
ಸುಮಾರಿದೆ, ದಿಲ್ ಖುಷ್ ಇದೆ, ಅಮರ ಪ್ರೇಮಿಯರನ್ನು, ರಾಣಿ, ಜಾಕ್ಟೆ ಜೆನ್ಶೆಟ್ಸು, ಈಗ ಸದ್ಯಕ್ಕೆ ನಮ್ಮ ಸತ್ತಿಂದು X and Y shooting ನಡೀತಾ ಇದೆ. ಅದ್ರ ಜೊತೆ ಈಗ ದೊಡ್ಡರದ್ದು ಒಂದು 2 ಸಿನಿಮಾ ಮಾತುಕತೆ ನಡೀತಿದೆ. ಸುಮಾರು ಒಂದು 7-8 ಸಿನಿಮಾ ಇದೆ ಕೈಯಲ್ಲಿ.
ಅಯೋಧ್ಯೆಯಲ್ಲಿ ಇವತ್ತು ರಾಮ ಮಂದಿರ ಓಪನಿಂಗ್, ಅದ್ರ ಬಗ್ಗೆ ಏನಾದರೂ ಹೇಳೋದಾದ್ರೆ ವೀಕ್ಷಕರಿಗೆ?
ಏನು ಹೇಳೋದು, ರಾಮನ್ ಬಿಟ್ರೆ ಇನ್ನೇನಿದೆ, ರಾಮ ಜಪನೇ ನಮ್ದೆಲ್ಲ ಜಪ. ಖುಷಿ ಆಗೋದು ಏನಂತಂದ್ರೆ, ನಾನು ಬಾಲ್ಯ ಕಳೆದಿದ್ದು ಕೂಡ ಕಡೂರಲ್ಲಿ ರಾಮದೇವ್ರ ಗುಡಿ ಬೀದಿ ಅಂತ ಅಲ್ಲೇ ಕಳೆದಿದ್ದು ಬಾಲ್ಯನ.
ಓಕೆ,
ಹಂಗಾಗಿ ಈಗೂ ಅಲ್ಲೇ ಬಾಲ ರಾಮನ್ನೇ ಅಲ್ಲಿ ಇದು ಮಾಡ್ತಿದ್ದಾರೆ, ನಾವು ಕಳೆದಿದ್ದು ಅಲ್ಲೇನೆ. ಆಮೇಲೆ ನಾವು ಸಿನಿಮಾಕ್ಕೆ ಎಂಟ್ರಿ ಕೊಟ್ಟಿದ್ದೆ ರಾಮ ರಾಮರೇ ಅಂತ, ರಾಮನ್ ಜಪ ಮಾಡ್ತಾನೆ. ಹಂಗಾಗಿ ರಾಮ ನಮ್ಮ ಹಿಂದ್ಗಡೆ ಯಾವಾಗಲೂ ಇರ್ತಾರೆ, ಅವ್ರ ಆಶೀರ್ವಾದ. ಇನ್ನೇನು ಹೇಳೋದು ಅದ್ರ ಬಗ್ಗೆ, ಅದು ಒಳಗಿಂದ ಇರುವಂಥದ್ದು, ಅದು ನಮ್ಮ ಏನಂತಾರೆ ನಮ್ಮ ಶಕ್ತಿ ಕೂಡ, ನಮ್ಮ ಶಕ್ತಿ ದೈವ ಎಲ್ಲದನ್ನು ಜಾಸ್ತಿ ಏನ್ ಹೇಳಿದ್ರು ಅದು ಕಡಿಮೆ ಆಗುತ್ತೆ ರಾಮನ ಬಗ್ಗೆ.
ಕಡಿಮೆ.
ಹಂಗಾಗಿ ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಅಷ್ಟೇ. ಸೊ ಟ್ರೈಲರ್ ಸಾಕಷ್ಟು ವ್ಯೂಸ್ನ ಪಡ್ಕೊಂಡಿದೆ ಆ್ಯಂಡ್ ನನಗೆ ನೀನು ಸಾಂಗ್ ಕೂಡ ಸಾಕಷ್ಟು ವ್ಯೂಸ್ ಆಗಿದೆ. ಸೊ ಟ್ರೈಲರ್ ಮತ್ತೆ ಸಾಂಗ್ ಬಗ್ಗೆ ಹೇಳೋದಾದ್ರೆ
ಅದೇ ಜನಗಳಿಗೆ ಇಷ್ಟ ಆಗ್ತಿದೆ ಅಷ್ಟೇನೆ. ಯಾಕೆಂದ್ರೆ ಎಕ್ಸ್ಪೆಕ್ಟೇಷನ್ ಏನಿತ್ತು, ಏನ್ ಮಾಡಿದಾರೆ ಅಂತ ಒಂದಿಷ್ಟು ಜನ ನೋಡಿದ್ರು, ಚೆನ್ನಾಗಿ ಮಾಡಿದಾರೆ ಅಂತಂದ್ಮೇಲೆ ಇನ್ನೊಂದಿಷ್ಟು ಜನ ನೋಡಿದ್ರು.
ನೋಡ್ತಾರೆ.
ಈಗ ಹಂಗೆ ಸಿನಿಮಾನು ಹಂಗೇನೆ, ಈಗ ಎಕ್ಸ್ಪೆಕ್ಟೇಷನ್ ಏನಿದೆ ಅದೆಲ್ಲ ರೀಚ್ ಆಗ್ತಿದೆ. ಸಿನಿಮಾ ಬಂದ್ರೆ 100% ನೋಡೇ ನೋಡ್ತಾರೆ. ಯಾಕೆಂದ್ರೆ ಎಕ್ಸ್ಪೆಕ್ಟೇಷನ್ ಅಷ್ಟು ಒಂದಕ್ಕಿಂತ ಒಂದು ಹಾಡುಗಳು ಬಿಟ್ಟಾಗ್ಲೂ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಿದೆ. ಖಂಡಿತವಾಗ್ಲೂ ಥಿಯೇಟ್ರಿಗೆ ಬಂದು ನೋಡಿದಾಗ್ಲೂ ಆ ಎಕ್ಸ್ಪೆಕ್ಟೇಷನ್ನ ನಾವು ರೀಚ್ ಮಾಡ್ತೀವಿ, ಅದ್ರಾಗೇನು ಡೌಟೇ ಇಲ್ಲ.
ಓಕೆ, ಕೊನೆಯದಾಗಿ ಒಂದು ರ್ಯಾಪಿಡ್ ಫೈರ್ ಅಂತ ಆಡ್ಬಿಡೋಣ.
ಓ, ಅದು ಬೇರೆ ಇದೆಯಾ? ಇದು ನಮ್ಗೆ ಯಾಕೆ ಬರಲ್ಲ ಕಣಪ್ಪ.
ಕೆಲವೊಂದಿಷ್ಟು ಆಕ್ಟರ್ಗಳ ಹೆಸರು ಹೇಳ್ತೀನಿ, ಓಕೆನಾ?
ಹಾ ಹ್ಞೂ
ಸೊ ಅವರಿಂದ ಒಂದು ಕಲಿಯೋದಾಗಿರ್ಬೋದು ಸರ್, ಒಳ್ಳೆ ಒಳ್ಳೆ ಗುಣಗಳು ನೀವು ಹೇಳೋದಾದ್ರೆ.
ಹಾಂ ಹಾಂ ಸರಿ.
ಮೊದಲನೇದಾಗಿ ಶಿವಣ್ಣ ಸರ್, ಶಿವರಾಜ್ ಕುಮಾರ್ ಸರ್.
ಹಾಂ, ಏನಪ್ಪ ಅಣ್ಣ ಇನ್ನೇನು ಹೇಳೋದು, ವಿನಯತೆಗೆ ಇನ್ನೊಂದು ಹೆಸರು ಅಂತ ಹೇಳ್ಬೋದು.
ಓಕೆ, ಏನು ಹೆಸರು?
ಎಲ್ಲರಿಗೂ ಇವರು ಸ್ಟಾರು ಅಂತೇಳಿ ಎಲ್ಲೂ ದೊಡ್ಡದಾಗಿ ಮೆರೆದಿರೋ ಥರ ನಾನಂತೂ ಇಲ್ಲಿವರೆಗೂ ಕೇಳಿಲ್ಲ.
ಓಕೆ,
ವಿನಯತೆ, ದೊಡ್ಡ ಮನೆಗೆ ದೊಡ್ಡ ಮನೆ ಗುಣ ಅಂತ ಹೇಳ್ಬೋದು.
ಗೋಸ್ಟ್ ಕೂಡ ರಿಲೀಸ್ ಆಯಿತು, ಅದ್ರ ಬಗ್ಗೆ ನೋಡಿದ್ರೆ
ಹೌದು, ಹಾಂ ಹೌದು, ನಾನು ನೋಡಿದ್ದೀನಿ ಗೋಸ್ಟು.
ಓಕೆ,
ನಮ್ಮ ಇದ್ರ ಟೈಮಲ್ಲಿ ರಿಲೀಸ್ ಆಯ್ತು. ಆದ್ರೂ ಅವತ್ತು ನೈಟೇ ನಾವು ಏನಂತಾರೆ ಅದಕ್ಕೆ, ವಾರಕ್ಕೆ 3 ಸಿನಿಮಾ ನೋಡಿದ್ರೆ ಸಮಾಧಾನ ಆಗಲ್ಲ. ಅದು ಯಾವ್ದಾರೇ ಆಗಿರಲಿ, ನಮ್ಗೇನು ಕನ್ನಡ ಸಿನಿಮಾಗಳು ಚೆನ್ನಾಗಿ ಬರ್ಬೇಕು, ಚೆನ್ನಾಗಿ ಆಗ್ಬೇಕು ಅಷ್ಟೇ ನಮ್ದು ಉದ್ದೇಶ, ಬಿಟ್ಟರೆ ಇನ್ನೇನಿಲ್ಲ.
ಅಷ್ಟೇ, ಯಾವುದೇ ಇರಲಿ,
ಶಿವಣ್ಣ ಸರ್ ಸಿನಿಮಾ ಅಂದ್ರೆ ಕೇಳ್ಬೇಕು, ಆವಾಗಿಂದ ನೋಡ್ಕೊಂಡು ಬಂದಿದ್ದೀವಿ, ಅದು ಬಿಡ್ತೀವಿ ಅಷ್ಟು.
energetic.
ಎಲ್ಲರ ಸಿನಿಮಾನು ನಾವು ಆಲ್ಮೋಸ್ಟ್ ಫಸ್ಟ್ ಡೇನೇ ಕಂಪ್ಲೀಟ್ ಮಾಡ್ತೀವಿ. ಯಾಕೆ ನಂಗೆ ಅದು ಕುತೂಹಲ ಇರುತ್ತಲ್ಲ, ಅದು ನೆಕ್ಸ್ಟ್ ಡೇಗೆ ಹೋದ್ರೆ ಕುತೂಹಲ ಇರಲ್ಲ. ನಮ್ದು ಆ ಮೆಂಟಾಲಿಟಿ. ಶೂಟಿಂಗ್ ಮುಗಿಸ್ಕೊಂಡಾಗ್ಲಿ ನೈಟ್ ಬಂದ್ರೆ ಸಿನಿಮಾ ನೋಡ್ತೀನಿ ನಾನು, ನೈಟ್ 10 ಗಂಟೆಗೆ 9:30ಗೆ. ನಾನು ಹಂಗೆ ನಂದು, ನಾನು ನೋಡ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಅವತ್ತೇ ನೋಡ್ತೀನಿ, ಬಿಡಲ್ಲ ಅದನ್ನ ಹಂಗೆ.
Okay, next Sudeep sir.
Sudeep sir ನಿಜ ಹೇಳ್ತೀನಿ, ಒಳ್ಳೆ ಟೈಟ್ಲ್ ಅವ್ರಿಗೆ ಅಭಿನಯ ಚಕ್ರವರ್ತಿ ಅಂತ.
Okay,
acting ಅಂತಂದ್ರೆ ಹುಚ್ಚದಲ್ಲಿ ನೋಡ್ಬಿಟ್ಟು ಫ್ಯಾನ್ ಆಗ್ಬಿಟ್ಟಿದ್ವಿ, ಫಿದಾ ಆಗ್ಬಿಟ್ಟಿದ್ವಿ ಅವರಿಗೆ.
ಆವಾಗಲೇ.
ಅದು ಹುಚ್ಚದಲ್ಲಿ ಅವ್ರು ಎಕ್ಸ್ಟ್ರಾಡಿನರಿ. ಆಮೇಲೆ ಅವ್ರು ಒಳ್ಳೆ
ಓ,
ಕುಕ್ ಕೂಡ ಹೌದು ಅವರು. ಖುಷಿ ಆಗುತ್ತೆ ನಮ್ಮ ಕನ್ನಡನ ಈಗ ಮಾಡಿದಾಗ ನಮ್ಮ ಕನ್ನಡದ ಸುಗುಣ ಆ ಕಡೆಗೆಲ್ಲ ಸಾರ್ದವ್ರು ಅವರು. ಏನಂತಾರೆ, ಅದೇ ಹೇಳದ್ನಲ್ಲ, ಒಂದು ಅದ್ಭುತ ಪ್ರತಿಭೆ ಅವರು.
ಅಭಿನಯ. ಓಕೆ, ಬಿಗ್ ಬಾಸ್ ನೋಡ್ತೀರಾ ಸರ್?
ಅದು ಹಾಂ ನೋಡ್ತೀನಿ ಫ್ರೀ ಇದ್ದಾಗ.
ಬಿಗ್ ಬಾಸ್ ಯಾರು ಫೇವ್ರೇಟ್ ಕಂಟೆಸ್ಟೆಂಟ್ಸ್ ನಿಮ್ಮದು?
ಈಗಿರೋದ್ರಲ್ಲಿ ಜಾಸ್ತಿ ನೋಡ್ತಿಲ್ಲ, ಯಾಕಂದ್ರೆ ಈಗಲೇ ನೀವೇ ನೋಡ್ತಿದ್ರಲ್ಲ ನಮ್ಮ ರಾಜಯೋಗದ್ದು ಇದ್ರ ಎಫೆಕ್ಟು, ಶೂಟಿಂಗು ಈ ಇದ್ರಲ್ಲಿ ನೋಡ್ತಿಲ್ಲ.
ಫುಲ್ ಬಿಸಿ ಎಲ್ಲದರಲ್ಲೂ.
ಫುಲ್ ಫ್ರೀಯಾಗಿ ಯಾವಾಗ ಇರ್ತೀವಿ ಅವಾಗ ಸುಮ್ಮನೆ ಕೂತ್ಕೊಂಡು ಮೊಬೈಲಾಗಾರು ಒಂದೊಂದ್ಸತಿ ಯಾವಾಗಾರು ಎಪಿಸೋಡ್ಗಳು ನೋಡ್ತಿರ್ತೀವಿ.
ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಯಾರೂ ಇಲ್ಲ?
ಹಂಗೇನಿಲ್ಲ, ಸುಮಾರು ಜನ ನನ್ನ ಫ್ರೆಂಡ್ಸ್ಗಳೇ ಇದ್ದಾರೆ ಈಗ.
Okay
ಹಂಗಾಗ್ಬಿಟ್ಟು ಅವರೇ ಇವರು ಅಂತ ಹೇಳಿದ್ರು ತಪ್ಪಾಗುತ್ತೆ, ಮತ್ತೆಲ್ಲ ಬೇಜಾರಾಗ್ತಾರೆ, ಬೇಡ.
okay, Ravichandran sir ಬಗ್ಗೆ.
Love, ಲವ್ವಿಗೆ ಇನ್ನೊಂದು ಹೆಸರು ನಮ್ಮ ರವಿ ಮಾಮ.
Love, Prema. Okay, rocking star Yash.
ಕನ್ನಡದ ಸೊಗಡನ್ನ Karnataka ಬಿಟ್ಟು, ಬೇರೆ ಸ್ಟೇಟ್ಗಳನ್ನು ಬಿಟ್ಟು ಬೇರೆ ದೇಶಗಳಲ್ಲಿ ಪಸರಿಸಿದವರು, ಕನ್ನಡದ ಹೆಮ್ಮೆನ ಹಿಗ್ಗಿಸಿದವರು.
Okay okay, Rakshit Shetty sir.
ಏನಂತಾರೆ, ವೆರಿ ಸಿಂಪಲ್ ಮನುಷ್ಯ ಯಪ್ಪ. ನಂಗೆ ಭಾಳ ಖುಷಿ ಆಗೋದು ಏನಂತಂದ್ರೆ, ಸುಮಾರು ಕಾಂಟ್ರವರ್ಸಿಗಳೆಲ್ಲ ಆಯಿತು ಆ ಯಪ್ಪನ ಬಗ್ಗೆ, ಆದರೆ ಆ ಯಪ್ಪ ಯಾವುದಕ್ಕೂ ರಿಯಾಕ್ಟ್ ಮಾಡಲಿಲ್ಲ. ಆ ಮನಸ್ಸು ಏನು ನನಗೆ ಗೊತ್ತು. ಯಾಕೆಂತಂದ್ರೆ ಅದ್ರೊಳಗೆ ಎಷ್ಟು ಅದಿಮ್ ಇಟ್ಕೊಂಡಿದ್ದಾರೆ ರಕ್ಷಿತ್ ಶೆಟ್ಟಿ ಅವರು, ಮತ್ತೆ ಎಷ್ಟು ನೋವಾಗುತ್ತೆ ಹಂಗೆಲ್ಲ ಹೇಳ್ದಾಗ. ಅದನ್ನು ಮೀರಿ ಕೂಡ ಯಾರಿಗೂ ಇವತ್ತಿನವರೆಗೂ ಅದು ಲವ್ ವಿಚಾರ ಆಗಿರ್ಬೋದು, ಏನೇ ವಿಚಾರ, ಐರನ್ ಲೆಗ್ ಎಲ್ಲ ಅಂತ ಏನೇ ಹೇಳಿದ್ರು ಕೂಡ ಒಬ್ರಿಗೂ ರಿಯಾಕ್ಟ್ ಮಾಡಿಲ್ಲ ನೋಡಿ. ಆ ಯಪ್ಪಂದ ಆ ಗುಣ ನಂಗೆ ತುಂಬಾ ಇಷ್ಟ.
Great.
ಕಾಲನೇ ಉತ್ತರ ಕೊಡುತ್ತೆ ಆಮೇಲೆ ಕೊಡ್ತು ಕೂಡ. ಅಷ್ಟೆಲ್ಲ ಹೇಳಿದ್ಮೇಲೆ ಅವ್ರು ಏನ್ ಹೇಳಿದ್ರು ಅದೇ ಇದ್ರಲ್ಲಿ ಅವ್ರನ್ನ ಕರೆದು ಇಂಟರ್ವ್ಯೂ ಮಾಡಿದ್ರು, ಅವರೇ ಈ ಸಿನಿಮಾ ಸಕ್ಸಸ್ ಆಯ್ತು ಅಂತ ಹೇಳಿದ್ರು. ಅದು ಕಾಲನೇ ಉತ್ತರ ಕೊಡುತ್ತೆ, ನಾವು ಮಾಡೋ ಕೆಲಸ ಉತ್ತರ ಕೊಡ್ಬೇಕು ಅಂತಾರಲ್ಲ, ಅದನ್ನ ಕೊಟ್ಟರು ಅವ್ರು ಆ್ಯಕ್ಚುಲಿ
Best example Mounam Sumathi Lakshana.
ಅಷ್ಟೇ. ಅದು ಆ ವಿಚಾರ ಅವ್ರ ಹತ್ರ ತುಂಬಾ ಇಷ್ಟ ನಂಗೆ.
Okay, Last Raj B Shetty sir.
Raj B Shetty sir ಪಾತ್ರಗಳನ್ನ ಚೆನ್ನಾಗಿ, ಪಾತ್ರಗಳ ಆಯ್ಕೆ, ಆಮೇಲೆ ಕಥೆನ ಚೆನ್ನಾಗಿ ಡೆಪ್ತಾಗಿ ಬರೀತಾರೆ. ಒಳ್ಳೆ ರೈಟ್ರ್ ಅವರು ನನಗೆ ಗೊತ್ತಿದ್ದಂಗೆ. ಯಾಕೆ ನಾವು ಅವ್ರ ಜೊತೆ ಸುಮಾರು ಒಡನಾಟ ಅವಾಗ ಒಂದು ಮಟ್ಟ ನಮ್ಮ ರಾಮ ರಾಮರ ಆದ್ಮೇಲೆ ಒಂದು ಮಟ್ಟೆಯ ಕಥೆ ಬಂದಿದ್ದು. ಅವಾಗ ನಾವು ಅವರು ಸಿನಿಮಾ ನೋಡೋಕೆ ನಮ್ಮನ್ನೆಲ್ಲ ಕರೆದಿದ್ರು, ಹೋಗಿದ್ವಿ. ಅವಾಗಿಂದನೂ ಪರಿಚಯ. ಅವರು ಕ್ಯಾರೆಕ್ಟರ್ಗಳ ಆಯ್ಕೆ ಮತ್ತೆ ಕ್ಯಾರೆಕ್ಟರ್ ಆಯ್ಕೆ ಅನ್ನೋದಕ್ಕಿಂತ ಅವ್ರ ಬರವಣಿಗೆ ನನಗೆ ಭಯಂಕರ ಇಷ್ಟ ರಾಜ್ ಬಿ ಶೆಟ್ಟಿ ಅವರು.
ಕೊನೆಯದಾಗಿ ಇದೇ 26ನೇ ತಾರೀಕು upadhyaksha ರಿಲೀಸ್ ಆಗ್ತಿದೆ, ವೀಕ್ಷಕರು ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಏನಿಲ್ಲ, ಅದೇ 26ಕ್ಕೆ ಗಣರಾಜ್ಯೋತ್ಸವ ದಿನ ನಿಮ್ಮ ಮುಂದೆ ಬರ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ, ನಮಗೂ ಗೊತ್ತು. ವಿಶೇಷವಾದ ದಿನ ಬರ್ತಾ ಇದೀವಿ. ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ಬರ್ತೀರಾ ಅದಕ್ಕಿಂತ ಜಾಸ್ತಿ ಎಂಟರ್ಟೈನ್ಮೆಂಟ್ ನಮ್ಮ ಸಿನಿಮಾದಲ್ಲಿ ಕೊಡ್ತೀವಿ. ಆಮೇಲೆ chikkanna ಸರ್ ಮೊದಲನೇ ಬಾರಿಗೆ ಉಪಾಧ್ಯಕ್ಷನಾಗಿ ನಿಮ್ಮ ಮುಂದೆ ಬರ್ತಾರೆ. ನಿಮ್ದೆಲ್ಲರ ಆಶೀರ್ವಾದ chikkanna ಸರ್ ಮೇಲಿರಲಿ, upadhyaksha ಮೇಲಿರಲಿ ಅಂತ ಕೇಳ್ತಾ ಮರಿಬೇಡಿ, ಜನವರಿ 26 upadhyaksha ನಿಮ್ಮ ಮುಂದೆ.
Thank you. Thank you.